ನಮಸ್ಕಾರ ಸ್ನೇಹಿತರೆ, ಮೋಟಿವೇಶ್ನಲ್ ಮೈಂಡ್ಸೆಟ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಒಂದು ಅದ್ಭುತವಾದ ಕಥೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಕತೆ ಪ್ರಾರಂಭದಲ್ಲಿ ಒಬ್ಬ ಯುವಕ ತನ್ನ ವಿದ್ಯಾಭ್ಯಾಸವನ್ನು ಮುಗಿಸಿ ಒಂದು ದೊಡ್ಡ ಫ್ಯಾಕ್ಟ್ರಿನಲ್ಲಿ ಕೆಲಸಕ್ಕೆ ಸೇರ್ತಾನೆ, ಜೂನಿಯರ್ ಟೆಕ್ನಿಷಿಯನ್ ಆಗಿ. ಅವನಿಗೆ ಒಬ್ಬ ಮೆಂಟರ್ ಇರ್ತಾನೆ, ಸೀನಿಯರ್ ಟೆಕ್ನಿಷಿಯನ್. ಎರಡು ಪ್ರಮುಖವಾದ ಪಾಠಗಳನ್ನು ತನ್ನ ಜೂನಿಯರ್ಗೆ ಹೇಳ್ತಾನೆ. ಮೊದಲನೇದು, ಫ್ಯಾಕ್ಟ್ರಿನಲ್ಲಿ ಕಡಿಮೆ ಮಾತಾಡು, ಹೆಚ್ಚಿಗೆ ಕೆಲಸ ಮಾಡು. ಎರಡನೇದು, ಫ್ಯಾಕ್ಟ್ರಿಯ ಕೆಲಸಕ್ಕೆ ಬೇಕಾಗುವಂಥ ಕೌಶಲ್ಯಗಳನ್ನು, ಸ್ಕಿಲ್ಸ್ಗಳನ್ನು ಹೊಸ ಹೊಸದಾಗಿ ಕಲಿತಾ ಇರು, ಕಲಿಕೆಯನ್ನು ಯಾವತ್ತೂ ನಿಲ್ಲಿಸಬೇಡ, ಇದು ನಿನ್ನನ್ನು ಮುಂದೆ ತಗೊಂಡೋಗುತ್ತೆ ಅಂತ ಹೇಳ್ತಾನೆ. ಜೂನಿಯರ್ ತನ್ನ ಮೆಂಟರ್ ಹೇಳಿದಾಗೆ ತನ್ನ ಫ್ಯಾಕ್ಟ್ರಿಯ ಜೀವನವನ್ನು ನಡೆಸ್ತಾ ಇರ್ತಾನೆ. ಅದ್ಭುತವಾದ ಕೆಲಸಗಾರನಾಗಿ ಬೆಳೀತಾ ಹೋಗ್ತಾನೆ. ಹೀಗೆ ಹತ್ತು ವರ್ಷಗಳು ಕಳೆಯುತ್ತೆ. ಸೀನಿಯರ್ ರಿಟೈರ್ಡ್ ಆಗ್ತಾನೆ. ಜೂನಿಯರ್ ಟೆಕ್ನಿಷಿಯನ್ನು ಒಳ್ಳೆಯ ಹೆಸರು ಮಾಡ್ತಾನೆ ಫ್ಯಾಕ್ಟ್ರಿನಲ್ಲಿ. ಒಂದಿನ ತನ್ನ ಮೆಂಟರ್ನ ಮೀಟ್ ಮಾಡಲಿಕ್ಕೆ ಹೋಗ್ತಾನೆ. ಮೀಟ್ ಮಾಡಿದಾಗ ಮೆಂಟರ್ ಗಮನಿಸ್ತಾನೆ, ಏನಂದರೆ ಜೂನಿಯರ್ ಟೆಕ್ನಿಷಿಯನ್ನು ಯಾಕೋ ಅಷ್ಟು ಸಂತೋಷವಾಗಿಲ್ಲ ಅಂತ ಗಮನಿಸಿ ಕೇಳ್ತಾನೆ, ಏನಾಯಿತು, ಯಾಕೆ ಬೇಜಾರಲ್ಲಿ ಇದ್ದಂಗಿದೆಯಾ? ಅದಕ್ಕೆ ತನ್ನ ಸೀನಿಯರ್ ಬಳಿ ಇವನು ಹೇಳ್ಕೊತಾನೆ, ನಾನು ನಿಮ್ಮ ಮಾರ್ಗದರ್ಶನದಂತೆ ಕೆಲಸ ಮಾಡ್ತಾಯಿದ್ದೀನಿ, ನನ್ನ ಇಂಪಾರ್ಟೆನ್ಸ್ ಫ್ಯಾಕ್ಟ್ರಿಗೆ ತುಂಬಾ ಇದೆ, ಆದರೆ ನನ್ನಷ್ಟು ಸಾಮರ್ಥ್ಯವಿಲ್ಲದ, ನನ್ನಷ್ಟು ಕೌಶಲ್ಯವನ್ನು ಬೆಳೆಸ್ಕೊಳ್ಳದ ಸುಮಾರು ಜನ ಪ್ರಮೋಷನ್ ತೊಗೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದಾರೆ, ನಾನು ಮಾತ್ರ ಹೀಗೆ ಇದ್ದೀನಿ, ನಂಗೆ ಇದ್ರದ್ದು ಬೇಜಾರಾಗ್ತಾ ಇದೆ. ಸೀನಿಯರ್ ಟೆಕ್ನಿಷಿಯನ್ನು ರಿಟೈರ್ಡ್ ಆಗಿರ್ತಾನಲ್ಲ, ಕೇಳ್ತಾನೆ, ನಿಜನಾ ಈ ಥರ ಆಗ್ತಿದ್ಯಾ? ಸರಿ, ಒಂದು ಕೆಲಸ ಮಾಡು, ಎರಡು ದಿನ ರಜಾ ತಗೋ, ಎರಡು ದಿನ ರಜಾ ತಗೊಂಬಿಟ್ಟು ಆಫೀಸ್ಗೆ ಹೋಗು, ಆಮೇಲೆ ಬಂದು ನಾನು ಕಾಂಟ್ಯಾಕ್ಟ್ ಮಾಡು ಅಂತ ಹೇಳಿ ಐಡಿಯಾ ಕೊಟ್ಟು ಕಳಿಸ್ತಾನೆ. ಇವನು ಮ್ಯಾನೇಜರ್ಗೆ ಫೋನ್ ಮಾಡಿ ಎರಡು ದಿನ ರಜಾ ತಗೋತಾನೆ. ಎರಡು ದಿನಗಳ ನಂತರ ಆಫೀಸ್ಗೆ ಹೋಗ್ತಾನೆ. ಮ್ಯಾನೇಜರ್ ಇವನನ್ನು ಚೇಂಬರ್ಗೆ ಕರೆದು ಹೇಳ್ತಾನೆ, ನೋಡಿ, ಎರಡು ದಿನ ನೀವು ಸಡನ್ನಾಗಿ ರಜಾ ತಗೊಂಡ್ರಿ, ಯಾವತ್ತೂ ರಜಾ ತೊಗೊಂಡಿರಲಿಲ್ಲ, ಮೇ ಬಿ ಏನೋ ಮೇಜರ್ ಕಾರಣ ಇರ್ಬೋದು ಅಂದ್ಕೊಂಡ್ವಿ, ಆದರೆ ಎರಡು ದಿನ ಫ್ಯಾಕ್ಟ್ರಿನಲ್ಲಿ ಕೆಲಸ ಸರಿಯಾಗಿ ನಡೆದಿಲ್ಲ, ತುಂಬ ಕಷ್ಟಪಟ್ಟಿದ್ದೀವಿ, ಕೆಲವೊಂದು ಪ್ರಾಬ್ಲಮ್ಗಳು ಸಾಲ್ವೇ ಆಗಲಿಲ್ಲ, ನೀವಿಲ್ಲ ಅಂದರೆ ಮೇ ಬಿ ಕೆಲಸ ಅಷ್ಟು ಸುಲಭವಾಗಿ ನಡೆಯಲ್ಲ, ನಮಗೆ ನಿಮ್ಮ ಇಂಪಾರ್ಟೆನ್ಸ್ ಗೊತ್ತಾಗಿದೆ, ಖಂಡಿತ ನಾವು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ನಿಮಗೆ ಪ್ರಮೋಷನ್ ಕೊಡಿಸ್ತೀವಿ, ದಯವಿಟ್ಟು ಈಗ ಆ ಎರಡು ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡಿ ಅಂತ ಹೇಳಿ ಕಳಿಸ್ತಾನೆ. ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಎಲ್ರಿಗೂ ಖುಷಿ ಆಗುತ್ತೆ, ಮ್ಯಾನೇಜರು ಪ್ರಮೋಷನ್ ಕೊಡ್ತಾನೆ. ಈ ಜೂನಿಯರ್ ಟೆಕ್ನಿಷಿಯನ್ಗೆ ಭಾಳ ಸಂತೋಷ ಆಗ್ಬಿಡುತ್ತೆ. ಓಹೋ, ಇದೇ ಸಕ್ಸಸ್ನ ಮಂತ್ರ, ಭಾಳ ಚೆನ್ನಾಗಿದೆ ನನ್ನ ಮೆಂಟರ್ ಹೇಳ್ಕೊಟ್ಟಿದ್ದು ಅಂದ್ಬಿಟ್ಟು ನೆಕ್ಸ್ಟ್ ಇದೇ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಏನಾದರೂ ಕೆಲಸ ಆಗಬೇಕಾ, ರಜಾ ಹಾಕ್ಬಿಡೋದು. ಬಾಸ್ ಮೇಲೆ ಜಗಳ ಆಯಿತಾ, ರಜಾ ಹಾಕ್ಬಿಡೋದು. ಜೂನಿಯರ್ ಜೊತೆ ಜಗಳ ಆಯಿತಾ, ರಜಾ ಹಾಕ್ಬಿಡೋದು. ಹೀಗೆ ನಡೀತಾ ಇರುತ್ತೆ. ಒಂದು ಸಾರಿ ಎರಡು ಮೂರು ದಿನ ರಜಾ ಹಾಕ್ಬಿಡ್ತಾನೆ, ತುಂಬ ಮುಖ್ಯವಾಗಿ ಬೇಕಾಗಿರುತ್ತೆ. ಖುಷಿಯಾಗಿ ಬರ್ತಾನೆ ವಾಪಸ್ಸು. ಈಗ ಗೊತ್ತಾಗಿರುತ್ತೆ ನಾನು ಇಂಪಾರ್ಟೆನ್ಸ್ ಇವ್ರಿಗೆ ಅಂತ. ಬಂದು ನೋಡ್ತಾನೆ, ಇವನ ಟೇಬಲ್ ಮೇಲೆ ಒಂದು ಪೇಪರ್ ಇರುತ್ತೆ, ಲೆಟರು. ತೆಗೆದು ನೋಡ್ತಾನೆ, ಶಾಕು, ಇವನ್ನ ಕೆಲಸದಿಂದ ತೆಗೆದುಬಿಟ್ಟಿರ್ತಾರೆ. ಇವನಿಗೆ ನಂಬೋಕ್ಕೆ ಆಗಲ್ಲ, ಅಲ್ಲೇ ನಾನು ಇಷ್ಟೊಂದು ಚೆನ್ನಾಗಿ ಕೆಲಸ ಮಾಡ್ತೀನಿ, ನನ್ನ ರಿಕ್ವೈರ್ಮೆಂಟ್ ಇಷ್ಟೊಂದಿದೆ, ಪ್ರಮೋಷನ್ ಕೊಟ್ಟಿದ್ದಾರೆ, ಏನಿದು ಹಿಂಗೆ ಸಡನ್ನಾಗಿ ನನ್ನನ್ನು ಕೆಲಸದಿಂದ ತೆಗೆದ್ಬಿಟ್ರಲ್ಲ ಇಲ್ಲೇನೋ ಹೆಚ್ಚು ಕಮ್ಮಿ ಆಗಿದೆ ಅಂತ ಹೋಗಿ ಮ್ಯಾನೇಜರ್ ಹತ್ರ ಮಾತಾಡ್ತಾನೆ. ಮ್ಯಾನೇಜರ್ I am helpless ಅಂತ ಹೇಳಿ ಕಳಿಸ್ಬಿಡ್ತಾನೆ. ತಕ್ಷಣ ಬಂದು ಇವನು ಮೆಂಟರ್ನ ಮೀಟ್ ಮಾಡ್ತಾನೆ. ಮೆಂಟರ್ ಹೇಳ್ತಾನೆ, ನೋಡಪ್ಪ, ನಾನು ನಿನ್ಗೆ ಏನಂತ ಹೇಳಿದ್ದೆ ಕರೆಕ್ಟಾಗಿ ಜ್ಞಾಪಿಸ್ಕೊ, ಎರಡು ದಿನ ರಜೆ ತಗೋ, ಆಮೇಲೆ ಆಫೀಸ್ಗೆ ಹೋಗು, ಆಮೇಲೆ ಬಂದು ನನ್ನನ್ನು ಮೀಟ್ ಮಾಡು ಅಂತ ಹೇಳಿದ್ದೆ, ನೀನು ಯಾಕೆ ಬರಲಿಲ್ಲ? ನೀನು ಬರೀ ಅರ್ಧ ಮಾತ್ರ ಕೇಳಿಸ್ಕೊಂಡು ಹೋಗ್ಬಿಟ್ಟಿದ್ಯಾ, ಇನ್ನರ್ಧ ಕೇಳ ಹೇಳೋಣ ಅಂದರೆ ನೀನು ಬರಲೇ ಇಲ್ಲ. ಅವನು ಶಾಕು, ಅರ್ಧ ಮಾತ್ರನಾ? ಸರಿ, ಏನದು ಇನ್ನರ್ಧ ಹೇಳಿ, ನನಗೆ ತುಂಬ ಕನ್ಫ್ಯೂಷನ್ ಆಗ್ತಿದೆ ಅಂದಾಗ, ನೋಡಪ್ಪ, ಒಂದು ರೂಮಲ್ಲಿ ಒಂದು ಬಲ್ಪು ಉರಿತಾನೇ ಇದ್ದರೆ, ಕೆಲಸಗಳೆಲ್ಲ ನಡೀತಾ ಇದ್ದರೆ ಯಾರೂ ಆ ಬಲ್ಪ್ನ ಪ್ರಾಮುಖ್ಯತೆ ಕಡೆ ಗಮನ ಕೊಡಲ್ಲ. ಒಮ್ಮೆ ಆ ಬಲ್ಪ್ ಆಫ್ ಆದಾಗ ಗೊತ್ತಾಗುತ್ತೆ ಏನೂ ಕೆಲಸ ನಡೀತಾ ಇಲ್ಲ ಅಂತ. ಅದನ್ನು ನಾನು ನಿನಗೆ ಹೇಳಿದೆ, ಆದರೆ ಇನ್ನರ್ಧ ವೆರಿ ಇಂಪಾರ್ಟೆಂಟ್. ಅದೇ ಬಲ್ಪು ಅಗಲಗಲ ಫ್ಲಿಕ್ಕರ್ ಆಗ್ತಾಯಿದ್ರೆ, ಆಫು ಆನು ಆಫು ಆನು ಆಗ್ತಾಯಿದ್ರೆ ಏನು ಮಾಡ್ತಾರೆ? ಬದಲಾಯಿಸ್ತಾರೆ. ನಿನ್ನ ಕೇಸಲ್ಲೂ ಹಂಗೆ ಆಗಿದ್ದು, ಬರೀ ಅರ್ಧ ಕೇಳ್ಕೊಂಡು ಹೋಗ್ಬಿಟ್ರೆ ಹಿಂಗೆ, ಇವಾಗೇನು ಮಾಡೋಕ್ಕಾಗಲ್ಲ ಬಿಡು ಅಂತ ಹೇಳ್ತಾನೆ. ಸ್ನೇಹಿತರೆ, ಈ ಕಥೆ ತುಂಬ ಸಿಂಪಲ್, ಆದರೆ ಇದರಲ್ಲಿ ನಾಲ್ಕು ಪ್ರಮುಖವಾದಂತಹ ಪಾಠಗಳನ್ನು ನಾವು ಕಲಿಬೋದು. ಮೊದಲನೇದು, ನಮ್ಮನ್ನು ಪ್ರೀತಿಸುವವರನ್ನು, ನಮ್ಮನ್ನು ಇಷ್ಟಪಡುವವರನ್ನು ನಾವು ಯಾವತ್ತೂ ಲಘುವಾಗಿ ಕಾಣಬಾರ್ದು. ಆ ಮ್ಯಾನೇಜರ್ ನೋಡಿದಾಗೆ ಟು ಬಿ ಗ್ರ್ಯಾಂಟೆಡ್ ಅಂತ ತಗೋಬಾರ್ದು. ಎರಡನೇದು, ಎಲ್ಲಿ ನಮ್ಮ ಪ್ರಾಮುಖ್ಯತೆ ಇರಲ್ಲ ಅಥವಾ ನಮ್ಮ ಪ್ರಾಮುಖ್ಯತೆ ಎಲ್ಲಿ ಕಡೆಗಣಿಸಿರ್ತಾರೆ ಅಲ್ಲಿ ನಾವು ಇರ್ಲಿಕ್ಕೆ ಹೋಗಬಾರ್ದು, ಅಥವಾ ನಮ್ಮ ಪ್ರಾಮುಖ್ಯತೆಯನ್ನು ಪ್ರೂವ್ ಮಾಡಬೇಕು ಹಾಗಂತೇಳಿ ಅದೇ ಚಟ ಆಗಬಾರ್ದು. ಮೂರನೇದು, ಕೃಷ್ಣ ಹೇಳಿದಾಗೆ ನಿರೀಕ್ಷೆಗಳ ಆಪೇಕ್ಷೆಗಳನ್ನು ಇಟ್ಕೊಂಡು ನಾವು ಕೆಲಸ ಮಾಡಬಾರ್ದು. ನಮ್ಮ ಕರ್ತವ್ಯವನ್ನು ನಾವು ಮಾಡ್ತಾ ಹೋಗಬೇಕು. ಪ್ರತಿಫಲ ದೇವರು ಕೊಟ್ಟೇ ಕೊಡ್ತಾನೆ. ಸ್ವಲ್ಪ ಡಿಲೇ ಆಗ್ಬೋದು, ಆದರೆ ಪ್ರತಿಫಲ ಅಂತೂ ಸರಿಯಾದ ಸಮಯಕ್ಕೆ ಬಂದೇ ಬರುತ್ತೆ. ನಾಲ್ಕನೇದು ವೆರಿ ಇಂಪಾರ್ಟೆಂಟ್, ಜೀವನದಲ್ಲಿ ಸಮತೋಲನವನ್ನು ಕಂಡುಕೊಳ್ಳಬೇಕಾಗುತ್ತೆ. Find balance in your life. Life will reward you with a balance back. ಮುಂದಿನ ವಿಡಿಯೋಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸ್ನೇಹಿತರುಗಳಿಗೂ ಕೂಡ ತಿಳಿಸಿ. ಧನ್ಯವಾದಗಳು.